ಒಂದ್ಸಲ Promo ನೋಡ್ಕೊಂಬರೋಣ.
ಸದಸ್ಯರು ಹಿಡಿದಿರುವ ಕಂಬವನ್ನು ಬಿಡುವಂತೆ ಮಾಡಬೇಕು.
ಏಕಾಗ್ರತೆ ಕೆಡಿಸಿ ಇಬ್ಬರೂ ಸದಸ್ಯರು ಹಿಡಿದಿರುವ ಕಂಬವನ್ನು ಬಿಡುವಂತೆ ಮಾಡಬೇಕು.
ಹಾಯ್ ರಾಶಿಕಾ ಅವರೇ, ಹೇಗಿದ್ದೀರಾ?
ಆಟದ ಭರದಲ್ಲಿ ಯಾವುದು ವ್ಯಕ್ತಿತ್ವನ ಕೆಳಗಿಡಬಾರದು.
ಆಟದ ಭರದಲ್ಲಿ ಯಾವುದು ವ್ಯಕ್ತಿತ್ವನ ಕೆಳಗಿಡಬಾರ್ದು.
ಫಸ್ಟ್ ವೀಕ್ ಇಂದ ಟ್ರಬಲ್ ಮಾಡಿ ಬರುವ ಜನ ಇವಾಗ ಟ್ರಬಲ್ ಮಾಡ್ಲಿಕ್ಕೆ ಮನಸ್ಸಿಲ್ಲ.
ನಮ್ ವ್ಯಕ್ತಿತ್ವ ಅದಲ್ಲ. ಸಾರಿ.
ಒಂದೇ ಆಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಈಗ್ಲಾದ್ರೂ ಒಂದಾಗೋಣ ಅಂತ.
ನಾವು ಇವತ್ತು ಹೀಗೆ ಹೀಗೆ ಮಾಡ್ಬೇಕು ಎಂತ ಅಂತ ಉಂಟಾ? ಎರಡು ದಿವಸದಿಂದ ಇದು ಚೇಂಜ್ ಆಗ್ಬೋದಾ? ಅಷ್ಟು ರಬ ರಬ ಮುಖವಾಟ ಚೇಂಜ್ ಆಗುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏಕಾಗ್ರತೆ ಕೆಡಿಸಿ ಇಬ್ಬರೂ ಸದಸ್ಯರು ಹಿಡಿದಿರುವ ಕಂಬವನ್ನು ಬಿಡುವಂತೆ ಮಾಡಬೇಕು.
ಹಾಯ್ ರಾಶಿಕಾ ಅವರೇ, ಹೇಗಿದ್ದೀರಾ?
ಆರೋಗ್ಯ ವಿಚಾರಿಸ್ತಾವ್ರಲ್ಲಣ್ಣ.
ಆಟದ ಭರದಲ್ಲಿ ಯಾವುದು ವ್ಯಕ್ತಿತ್ವನ ಕೆಳಗಿಡಬಾರ್ದು.
ಫಸ್ಟ್ ವೀಕ್ ಇಂದ ಟ್ರಬಲ್ ಮಾಡಿ ಬರುವ ಜನ ಇವಾಗ ಟ್ರಬಲ್ ಮಾಡ್ಲಿಕ್ಕೆ ಮನಸ್ಸಿಲ್ಲ.
ನಮ್ ವ್ಯಕ್ತಿತ್ವ ಅದಲ್ಲ. ಸಾರಿ.
ಒಂದೇ ಆಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಈಗ್ಲಾದ್ರೂ ಒಂದಾಗೋಣ ಅಂತ.
ನಾವು ಇವತ್ತು ಹೀಗೆ ಹೀಗೆ ಮಾಡ್ಬೇಕು ಎಂತ ಅಂತ ಉಂಟಾ? ಎರಡು ದಿವಸದಿಂದ ಇದು ಚೇಂಜ್ ಆಗ್ಬೋದಾ? ಅಷ್ಟು ರಬ ರಬ ಮುಖವಾಟ ಚೇಂಜ್ ಆಗುತ್ತೆ.
ನಿನ್ನೆ ರಾಶಿಕಾ ಮತ್ತು ರಘು ಒಂದು ಟೀಮು ಮತ್ತು ರಕ್ಷಿತಾ ಅವ್ರು ಮೂರು ಜನ ಒಂದು ಟೀಮ್ ಆಗಿದ್ರೆ ರಕ್ಷಿತಾನ ಹೊರಗಿಟ್ಟಿದಾರಲ್ವ. ಇಲ್ಲಿ ಧ್ರುವಂತು ಮತ್ತು ಅಶ್ವಿನಿ ಗೌಡ ಆಡ್ತಾ ಇದ್ದಾರೆ, ಅಲ್ಲಿ ರಾಶಿಕಾ ಮತ್ತು ರಘು ಅವರು ಆಡ್ತಾ ಇದ್ದಾರೆ. ನೋಡಿದ್ರಲ್ಲ, ಇದು ಕಾನ್ಸಂಟ್ರೇಷನ್ ಸಂಬಂಧಪಟ್ಟಿದ್ದಿದು. ಹೀಗೆ ಡ್ರಮ್ ಹಿಡ್ಕೊಂಡು ಕೂತಿದ್ದಾರೆ ಇಬ್ರು, ರಘು ಅವರು ಮತ್ತೆ ರಾಶಿಕಾ. ಅವ್ರ ಮೇಲೆ ನೀರೆರ್ಚಿ ಅಶ್ವಿನಿ ಗೌಡ ನೀರೆರ್ಚ್ತಾ ಇರೋದು ಅಶ್ವಿನಿ ಗೌಡ ಮತ್ತೆ ಧ್ರುವಂತ್. ಧ್ರುವಂತ್ ನೀರು ಎರಚ್ತಾ ಇದ್ದಾರೆ ಅವ್ರನ್ನ ಅವರ ಅವ್ರನ್ನ ಆಟದಿಂದ ತಪ್ಪಿಸ್ಬೇಕು ಅಂತ. ನೋಡ್ಬೇಕು ಯಾರಿಗೆ.
ಸದಸ್ಯರು ಹಿಡಿದಿರುವ ಕಂಬವನ್ನು ಬಿಡುವಂತೆ ಮಾಡಬೇಕು.
ಇಂದ ಇದು ಚೇಂಜ್ ಆಗ್ಬೋದಾ? ಅಷ್ಟು ರಬ ರಬ ಮುಖವಾಟ ಚೇಂಜ್ ಆಗುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು.
ಟಾಪ್ ಸಿಕ್ಸ್ ಕಂಟೆಂಡರ್ ಮೊದಲ ಟಿಕೆಟ್ ಬಾಲನ್ನು ಒಂದು ಬೋರ್ಡ್ಗೆ ಸಿಕ್ಸ್ಬೇಕು. ಅದರೊಳಗಡೆ ಗೆದ್ದಿರೋದು ಧ್ರುವಂತ್ ಅವರು. ಹತ್ತು ಬಾಲ್ಗಳನ್ನು ಇದು ಮಾಡಿದ್ದಾರೆ, ಸಿಕ್ಸಿದ್ದಾರೆ. ಹಾಗೆ ಗಿಲ್ಲಿ ಒಂಬತ್ತು, ಒಂದು ಬಾಲಲ್ಲಿ ಗಿಲ್ಲಿಗೆ ಮಿಸ್ ಆಗಿದೆ ಚಾನ್ಸು. ಅದರಿಂದ ಮೊದಲ ಟಿಕೆಟ್ ಪಡೆಯೋದಕ್ಕೆ ಗಿಲ್ಲಿ ಅವರು ಸಾಧ್ಯತೆ, ಮೊದಲ ಟಿಕೆಟ್ ಕಂಟೆಂಡರ್ ಆಗಿ ಆಡೋಕ್ಕೆ ಗಿಲ್ಲಿ ಅವರು ಸಾಧ್ಯ ಆಗಿಲ್ಲ, ಹೊರಗಡೆ ಕೂತ್ಕೊಂಡಿದ್ದಾರೆ. ಹಾಗೆ ಎರಡನೇ ಟಾಸ್ಕ್ ಭಾರ ಎತ್ತೋಣ ಟಾಸ್ಕ್, ಭಾರ ಎತ್ತೋ ಟಾಸ್ಕ್ ಅದು. ಆ ಟಾಸ್ಕ್ ಆಡಿರೋದು ತ್ರಿಬಲ್ ಆರ್ ರಘು, ರಾಶಿಕಾ ಮತ್ತು ರಕ್ಷಿತಾ. ಹಾಗೆ ಈ ಕಡೆ ಕಾವ್ಯ, ಧ್ರುವಂತ್, ಅಶ್ವಿನಿ. ಆ ಆಟನೂ ಸೂಪರ್ ಆಗಿತ್ತಲ್ವಾ.
ಆಟನ ಸೂಪರಾಗಿ ಆಡಿದ್ರು ಇಬ್ಬರು, ಎರಡು ತಂಡದವರು ಚೆನ್ನಾಗಿ ಆಡಿದ್ದಾರೆ. ನೋಡಿ, ಅಷ್ಟು ವೆಯ್ಟ್ ಇದ್ದರೂ ಕೂಡ ಅದನ್ನು ರಾಶಿಕಾ ಅದ್ಭುತವಾಗಿ ಎತ್ಕೊಂಡು ನಿಂತ್ಕೊಂಡಿದ್ಲು. ಬೆನ್ನು ಭುಜದ ಮೇಲೆ ಎತ್ಕೊಂಡು ನಿಂತಿದ್ಲಲ್ವ. ಕಷ್ಟವಾದ, ಎಷ್ಟು ಕಷ್ಟಪಟ್ಟು ಆಡ್ತಾರೆ ಅಂತ ಕಾಣಿಸುತ್ತೆ ನೋಡಿದ್ರೆ ಆಟನ. ಆಟಕ್ಕೂ ಮುಂಚೆ ಸ್ವಲ್ಪ ಗಲಾಟೆ ಮಾಡಿಕೊಂಡ್ರು ಸೆಲೆಕ್ಷನ್ ಟೈಮಲ್ಲೆಲ್ಲ. ಅದಕ್ಕೆ ಅದು ಮಾಡಬಾರ್ದು, ಯಾಕೆಂದರೆ ಆಟ ಆಡ್ಬೇಕಾದ್ರೆ ಮೈಂಡ್ ಸ್ವಲ್ಪ ಫ್ರೆಶ್ ಆಗಿರ್ಬೇಕಲ್ವ. ಎಷ್ಟು ಹೇಳಿದ್ರು ರಕ್ಷಿತಾ ರಾಶಿಕಾ ಸ್ವಲ್ಪ ಟೀಮ್ ಸೆಲೆಕ್ಷನ್ನಲ್ಲಿ ಗಲಾಟೆ ಆಯಿತು. ಆಮೇಲೆ ಆಟನ ಮಾತ್ರ ಚೆನ್ನಾಗಿ ಆಡಿದ್ರು. ಆ ಗಲಾಟೆಗಳನ್ನ ಮಾಡದೆ ನೀಟಾಗಿ ಸೆಲೆಕ್ಟ್ ಮಾಡಿ ನೀಟಾಗಿ ಗ್ರೂಪಲ್ಲಿ ಹೋಗಿದ್ರೆ ಆಟ ಗೆಲ್ಲೋಕ್ಕೆ ಸಾಧ್ಯತೆ ಇರ್ತಿತ್ತು. ಅಶ್ವಿನಿ ಮತ್ತು ಧ್ರುವಂತ್ ಕಾವ್ಯ ಟೀಮಲ್ಲಿ ಅವರೇ ಗೆದ್ದಿದ್ದಾರೆ, ವಿನ್ ಆಗಿದ್ದು ಆ ಟೀಮು. ಈ ಟೀಮಲ್ಲಿ ಮತ್ತೆ ಆಡೋಕ್ಕೆ ಸೆಲೆಕ್ಟ್ ಆಗಿರೋದು ರಾಶಿ ರಕ್ಷಿತನ ಹೊರಗಿಟ್ಟಿದ್ದಾರೆ, ಇವರಿಬ್ಬರು ಆಡ್ತಾ ಇದ್ದಾರೆ. ಇವತ್ತು ಬಿಟ್ಟಿರೋ ಪ್ರೊಮೋ ಪ್ರಕಾರ ನೋಡಿದ್ರಲ್ಲ ಪ್ರೊಮೋನ, ಅದರೊಳಗಡೆ ರಾಶಿಕಾ ಮತ್ತು ರಘು ಅವರು ಆಡ್ತಾ ಇದ್ದಾರೆ. ಧ್ರುವಂತ್ ಮತ್ತು ಅಶ್ವಿನಿ ಡಿಸ್ಟರ್ಬ್ ಮಾಡಬೇಕು. ಏಕಾಗ್ರತೆಗೆ ಸಂಬಂಧಪಟ್ಟಿರೋ ಟಾಸ್ಕ್ ಇದು. ಹಾಗೆ ನೀರಿಂದ ಹೊಡಿತಾ ಇರ್ಬೇಕಾದ್ರೆ ಅದನ್ನು ತಪ್ಪಿಸ್ಕೊಂಡು ಆ ಪೈಪನ್ನು ಹಿಡ್ಕೊಂಡು ನಿಂತ್ಕೋಬೇಕು ಈ ಥರ. ಇದರೊಳಗೆ ಯಾರು ಗೆಲ್ತಾರೆ ಏನು ಕತೆ ಗೊತ್ತಿಲ್ಲ, ನೋಡೋಣ ಯಾರು ಗೆಲ್ಬೋದು. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಕಾಮೆಂಟ್ ಮಾಡಿ. ಇವತ್ತಿನ ಆಟಗಳು ಆಟನೂ ಸೂಪರಾಗೇ ಇದೆ, ಪ್ರಮೋ ಸೂಪರಾಗಿ ಕಾಣಿಸ್ತಾ ಇದೆ. ಯಾಕೆಂದರೆ ಆಲ್ರೆಡಿ ಜಿದ್ದ ಜಿದ್ದಿ ಗಲಾಟೆಗಳು ಎಲ್ಲ ಇದೆ ಆಟದಲ್ಲಿ. ತಮಾಷೆ ತಮಾಷೆ ಹಾಗೆ ಡಿಸ್ಕಷನ್ ನಡೀತಾ ಇದೆ. ರಾಶಿಕಾ ರಕ್ಷಿತಾ ಮತ್ತು ಅಶ್ವಿನಿ ಮಧ್ಯ ವಾರ ನಡೀತಾ ಇದೆ. ಹಾಗೆ ವಾರ ಅಂದರೆ ಮಾತಿನ ಯುದ್ಧ. ಹಾಗೆ ಗಿಲ್ ಅದಕ್ಕೆ ಸಾಥ್ ಕೊಡ್ತಾ ಇರೋದು ಈ ಕಡೆಯಿಂದ ಗಿಲ್ಲಿ ಮತ್ತು ಕಾವ್ಯ. ಓವರಾಲ್ ಆಗಿ ಆಟ ಚೆನ್ನಾಗೇ ನಡೀತಾ ಇದೆ. ಯಾರು ಗೆಲ್ತಾರೆ ಏನು ಕತೆ ಅಂತ ಇವತ್ತಿನ ರಾತ್ರಿ ಎಪಿಸೋಡಲ್ಲಿ ನೋಡೋಣ. ಇದಿಷ್ಟು ಇವತ್ತಿನ ಪ್ರೊಮೋ ವಿಶೇಷ. Thank you.